Audio Jungle.
Hi hello ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕಲ್ಲಳ್ಳಿ ಗ್ರಾಮದ ಸತ್ಯಕಾಮರ ಸುಮ್ಮನೆ ಧಾಮದಲ್ಲಿ ಅಕ್ಟೋಬರ್ ಐದರಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾಮಾನ್ಯ ಸಭೆಯನ್ನು ನಡೆಸಲಾಗುತ್ತದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿ ಅವರು ತಿಳಿಸಿದರು. ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡದ ಕಂಪು ಪ್ರತಿ ಹಳ್ಳಿಗಳಲ್ಲಿ ಪಸರಿಸಬೇಕು, ಕೇವಲ ಅರಮನೆಯಲ್ಲಿ ಹಾಗೂ ಪಂಚತಾರಾ ಹೋಟೆಲ್ಗಳಲ್ಲಿ ಹುಟ್ಟುವುದು ಅಲ್ಲ. ಕೆಲವೊಂದಿಷ್ಟು ಜನರು ಸಹಿಸದೆ ಆಗದೆ ಸುಖ ಸುಮ್ಮನೆ ಆರೋಪ ಮಾಡುತ್ತಿದ್ದಾರೆ. ಅಂತವರ ಮೇಲೆ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಸಹ ದಾಖಲಾಗಿದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನಾಲ್ಕು ಲಕ್ಷ ಜನರನ್ನು ಸದಸ್ಯತ್ವ ಹೊಂದಿದ್ದು, ಕೆಲವೊಂದಿಷ್ಟು ಜನರ ಸದಸ್ಯತ್ವವನ್ನು ರದ್ದು ಮಾಡಲಾಗಿದೆ. ಸಂಡೂರಿನಲ್ಲಿ ಕೆಲವಷ್ಟು ಜನರು ಸಭೆಯ ಕುರಿತು ಆರೋಪ ಸಹ ಮಾಡಿದರು. ಅದಕ್ಕಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದೆ ಎಂದರು. ವಿಜಯಪುರ ಜಿಲ್ಲಾಧ್ಯಕ್ಷ ಹಾಶಿಂಪಿಯರ್ ವಾಲಿಕಾರ್ ಹಾಗೂ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಶಿವಾನಂದ್ ಶೆಲ್ಲಿಕೇರಿ ಮತ್ತು ಜಮಖಂಡಿ ತಾಲೂಕಾ ಅಧ್ಯಕ್ಷ ಸಂತೋಷ್ ತಳಕೇರಿ ಮಾತನಾಡಿ, ನಾಗರಾಜ್ ಆರ್ ಎಚ್ ಹಳ್ಳಿ ಎಂಬುವರು ಕಲ್ಲಳ್ಳಿಯಲ್ಲಿ ನಡೆಯುತ್ತಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾಮಾನ್ಯ ಸಭೆಯ ಬಗ್ಗೆ ಕೊಂಪೆಯಲ್ಲಿ ಸರ್ವ ಸದಸ್ಯರ ಸಭೆ ನಡೆದ ನಡೆದಿರ ತಾನೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದು, ಸಾಹಿತ್ಯ ಸತ್ಯಕಾಮರಿಗೆ ಅಗೌರವ ನೀಡುವ ಜೊತೆಗೆ ಅವಹೇಳನಕಾರಿ ಮಾತನ್ನು ಹೇಳಿದ್ದಾರೆ. ನಾಗರಾಜ್ ಆರ್ ಎಚ್ ಹಳ್ಳಿ ಅವರು ಕ್ಷಮೆ ಯಾಚಿಸಬೇಕು, ಇಲ್ಲದೆ ಹೋದರೆ ಉಗ್ರವಾದ ಹೋರಾಟವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಬಾಗಲಕೋಟೆ ಜಿಲ್ಲೆಯ ತುಂಬ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷ ಬಿ ಎನ್ ಪಾಟೀಲ್, ಬಸವರಾಜ್ ಬಾಗೇನ್ನವರ್, ಶ್ರೀನಿವಾಸ್ ಅಪರಂಜಿ, ಸಿಎಂ ಜೋಶಿ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ಕರುನಾಡ ರತ್ನ ನ್ಯೂಸ್ ವೀಕ್ಷಿಸಿ. ವರದಿ ರವಿ ದೊಡಮನಿ, ಜಮಖಂಡಿ.
ಸ್ಪಷ್ಟವಾಗಿರ್ತಕ್ಕಂತಹ ಬೈಲ ಏನು ಹೇಳುತ್ತೆ ಅನ್ನುವಂಥದ್ದನ್ನು ಸಹಿತ ನಾವು ಇಲ್ಲಿ ಹೇಳ್ತಾ, ಅದನ್ನ ಎರಡನೇ ಇನ್ನೂ ಒಂದು ಪ್ರಕರಣ ನೋಡಿ, ಇದರಲ್ಲಿ ನಾನು ನ್ಯಾ- ಆದೇಶವನ್ನು ಸಹಿತ ನಿಮ್ಗೆ ಕೊಡ್ತೀನಿ. ಆದೇಶದಲ್ಲಿ ತಾವು ದಯವಿಟ್ಟು ನೋಡಿ, ಎಷ್ಟನೇ ಪೇಜು ಅಂತಂದ್ರೆ ಏಳನೇ ಪೇಜ್. ಏಳನೇ ಪೇಜಲ್ಲಿ ಅವರು ಬಹಳ ಸ್ಪಷ್ಟವಾಗಿ ನಮ್ಮ ಮೂವತ್ತು ಐದರ ಹೇಳ ಐದರ ಐದನ್ನ ಕೋಟ್ ಮಾಡ್ತಾರೆ. ಅದನ್ನು ತಮ್ಮ ಎದುರುಗಡೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೂವತ್ತೈದು ಏನು ಹೇಳುತ್ತೆ ಅಂದ್ರೆ, ವಾರ್ಷಿಕ ವಿಶೇಷ ಸಾಮಾನ್ಯ ಸಭೆ, ವಾರ್ಷಿಕ ಸಾಮಾನ್ಯ ಸಭೆಯನ್ನು ಬೆಂಗಳೂರಿನಲ್ಲಿ ಅಥವಾ ಕಾರ್ಯಕಾರಿ ಸಮಿತಿಯ ವಿವೇಚನೆಯ ಮೇರೆಗೆ ಕರ್ನಾಟಕದ ಯಾವ ಭಾಗದಲ್ಲಾದರೂ ನಡೆಸಬಹುದು. ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಸಂಧಿ. ಹಾಗಾಗಿ ಕಾರ್ಯಕಾರಿ ಸಮಿತಿಯ ವಿವೇಚನೆ, ಕಾರ್ಯಕಾರಿ ಸಮಿತಿಗೆ ಸಾರ್ವಭೌಮವಾಗಿರ್ತಕ್ಕಂಥ ಅಧಿಕಾರ, ಸರ್ಕಾರವೂ ಅದರ ಅದರ ಮಧ್ಯೆ ಮಧ್ಯ ಪ್ರವೇಶ ಮಾಡೋದಕ್ಕಾಗೋದಿಲ್ಲ. ಕೋರ್ಟ್ ಸಹಿತ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಮಹಾ ಅಂದರೆ ನಾವು ಸಂಡೂರಿನಲ್ಲಿಯೂ ಸಹಿತ ಯಾಕೆ ಮಾಡ್ತೀವಿ ಅನ್ನುವಂಥದ್ದನ್ನು ನಾನಿಲ್ಲಿ ಮಾಧ್ಯಮದ ಮುಖಾಂತರ ಕನ್ನಡಿಗರಿಗೆ ಹೇಳಲೇಬೇಕು. ಬಳ್ಳಾರಿಯಲ್ಲಿ ನಡೀತಾ ಇರ್ತಕ್ಕಂಥ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಸಂಡೂರಿನ ಮಹಾರಾಜರು ಅಂದರೆ ಹಿಂದೆ ನಡೆದಿರ್ತಕ್ಕಂಥದ್ದು ಆರ್ ಆರ್ ದಿವಾಕರ್ ಅವರು, ನಾನು ದಾಖಲೆ ಸಮೇತ ಹೇಳ್ತಾ ಇದ್ದೀನಿ. ಆರ್ ಆರ್ ದಿವಾಕರ್ ಅವರು ಅವರು ಮುಂದೆ ನೆಹರು ಕ್ಯಾಬಿನೆಟ್ನಲ್ಲಿ ಇನ್ಫಾರ್ಮೇಷನ್ ಅಂಡ್ ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟರ್ ಆಗ್ತಾರೆ. ಸಂಯುಕ್ತ ಕರ್ನಾಟಕ ಬೆಳೆಯೋದಕ್ಕೆ, ಪತ್ರಿಕೋದ್ಯಮ ಬೆಳೆಯೋದಕ್ಕೆ ಕಾರಣರಾಗಿರ್ತಕ್ಕಂಥ ವ್ಯಕ್ತಿ ಆಗ್ತಾರೆ. ಅವರು ಪಾರ್ಲಿಮೆಂಟಲ್ಲಿ ಮತ್ತು ಎಲ್ಲ ಕಡೆ ಹೇಳಿದರು, ಒಂದು ಭಾಷೆ, ಒಂದು ಸಂಸ್ಕೃತಿ, ಒಂದು ತನ ಮತ್ತು ಆ ಸಂಸ್ಕೃತಿಯನ್ನ ಬೆಳೆಸ್ತಕ್ಕಂಥ ಸಂದರ್ಭದಲ್ಲಿ ಸಾಹಿತ್ಯ ಸಮ್ಮೇಳನಗಳು ನಡೆದಾಗ ಒಬ್ಬ ರಾಜ ಯಾವ ತರಹ ಕೆಲಸವನ್ನು ಮಾಡುವ ಮಾಡಿದರು ಅಂತ ಅನ್ನೋದಕ್ಕೆ ನಮ್ಮ ಯಶವಂತರಾವ್ ಘೋರ್ಪಡೆ ಅವ್ರನ್ನ ನೋಡಬೇಕು ಅಂತ ಹೇಳ್ಬಿಟ್ಟು ಪಾರ್ಲಿಮೆಂಟಲ್ಲಿ ಹೇಳಿರ್ತಕ್ಕಂಥದ್ದು ಇವತ್ತಿನ ಅನೇಕ ಜನರಿಗೆ ಗೊತ್ತಿಲ್ಲ. ಹಾಗಾಗಿ ಸಂಡೂರಿನಲ್ಲಿ ಮಾಡಿದಾಗ ಇದು ಪ್ರಚಾರಕ್ಕೆ ಬರುತ್ತೆ, ಘೋರ್ಪಡೆಯವರ ಬಗ್ಗೆ ಇರ್ತಕ್ಕಂಥ ಗೌರವ ಸಾವಿರ ಪಟ್ಟಾಗತ್ತೆ ಅನ್ನುವಂಥ ದೃಷ್ಟಿಯಿಂದ ಯುವಕರು ಅದನ್ನು ತಿಳ್ಕೋಬೇಕು ಅನ್ನುವಂಥ ದೃಷ್ಟಿಯಿಂದ ಮಾಡಕ್ಕೆ ಹೋದೆ ಹೊರತು ಯಾವುದೋ ಮೂಲೆಯಲ್ಲಿರ್ತಕ್ಕಂಥ ಸ್ಥಳ ಅಲ್ಲ. ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇರೋದು ಏನಂದ್ರೆ, ಮೂಲೆಯಲ್ಲಿರ್ತಕ್ಕಂಥ ಸ್ಥಳ ಆಗಲಿ ಅಥವಾ ಯಾರೂ ಬರದೇ ಇರ್ತಕ್ಕಂಥ ಸ್ಥಳ ಅಲ್ಲ ಸರ್. ಒಬ್ಬ ಮನುಷ್ಯ ನಿಜವಾಗ್ಲೂ ಬರಬೇಕು ಅಂತಂದ್ರೆ ನೀವು ಯಾವುದೇ ಸಮಯಕ್ಕಿರಿ, ಯಾವುದೇ ಸ್ಥಳದಲ್ಲಿರಿ ಬರ್ತಾರೆ ಅನ್ನೋದಕ್ಕೆ ನಾನು ಎರಡೇ ಎರಡು ಉದಾಹರಣೆ ಹೇಳ್ತೀನಿ. ಇದೇ ನಮ್ಮ ಬಿಜಾಪುರ ಜಿಲ್ಲೆ ಸಿದ್ದೇಶ್ವರ ಸ್ವಾಮಿಗಳು ಬೆಳಿಗ್ಗೆ ಐದು ಗಂಟೆಗೆ ಏನಾದ್ರು ಪ್ರವಚನ ಇತ್ತು ಅಂದ್ಬಿಟ್ರೆ ಐದು ಗಂಟೆಗೆ ಜನ ಬಂದು ಕೂತ್ಕೊಳ್ತಾ ಇದ್ರು. ಒಂದು ಒಬ್ಬ ನಮಗೆ ಹೋಗೋದಕ್ಕೆ, ಇರುವೆ ಹೋಗೋದಕ್ಕೆ ನಮ್ಗೆ ಜಾಗ ಸಾಲ್ತಾ ಇರಲಿಲ್ಲ. ನಾನೇ ಸಿದ್ದೇಶ್ವರ ಸ್ವಾಮಿಗಳ ಅನೇಕ ಕಾರ್ಯಕ್ರಮಗಳನ್ನು ನೇರ ಪ್ರಸಾರವನ್ನು ಮಾಡಿದ್ದೀನಿ ದೂರದರ್ಶನದ ಮಹಾನಿರ್ದೇಶಕ. ಎರಡನೇದಾಗಿ ಇನ್ನೊಂದು ಹೇಳ್ತೀನಿ, ಯೋಗ ಮಾಡ್ತಕ್ಕಂಥ ಸಂದರ್ಭ ನಾಲ್ಕು ಗಂಟೆಗೆ ಯೋಗದ ಪ್ರದರ್ಶನ ಇದೆ ಅಂದರೆ ಲಕ್ಷಾಂತರ ಜನ ಬಂದಿರತಕ್ಕಂಥದ್ದು. ನಾನು ಒಬ್ಬ ದೂರದರ್ಶನದ ಮಹಾನಿರ್ದೇಶಕನಾಗಿ ನೇರ ಪ್ರಸಾರವನ್ನು ಮಾಡಿರ್ತಕ್ಕಂಥದ್ದು ಅಧಿಕೃತವಾಗಿ ಹೇಳಿದ್ದೀನಿ. ಏನು ಏನು ಕುರಿಯವನಿಗೆ ನೆಲ ಡೊಂಕು ಅನ್ನೋ ಹಾಗೆ ಬರಬಾರದು ಅಥವಾ ಅಡ್ಡು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನೀವು ಏನು ಬೇಕಾದ ಕಾರಣ ಕೊಡ್ತೀರಾ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾ, ನಾನು ಯಾರ ಮೇಲೂ ಸಹಿತ ವೈಯಕ್ತಿಕವಾಗಿರ್ತಕ್ಕಂಥ ದ್ವೇಷ ಇಲ್ಲ. ಸಾಹಿತ್ಯ ಪರಿಷತ್ತು ಯಾರ ಮೇಲೂ ಸಹಿತ ದ್ವೇಷವನ್ನು ಮಾಡೋದಿಲ್ಲ. ನಾವು ಬಹಳ ದೊಡ್ಡ ಸಂಸ್ಥೆ, ನಾವು ಆ ಸಂಸ್ಥೆ ಪರಂಪರೆ ಇದೆ, ಇತಿಹಾಸ ಇದೆ. ಹಾಗಾಗಿ ನಮ್ಮ ನಮ್ಮ ಅಮೂಲ್ಯವಾಗಿರ್ತಕ್ಕಂತಹ ಸಮಯವನ್ನು ಯಾರ್ದೋ ಮೇಲೆ ನಾವು ಟೀಕೆ ಮಾಡೋದಕ್ಕೆ ನಾವು ನಮ್ಮ ವ್ಯರ್ಥವನ್ನು ಮಾಡೋದಿಲ್ಲ. ಆದರೆ ವಾಸ್ತವಿಕವಾಗಿ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಾನು ಇದರಲ್ಲಿ ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಎರಡನೇ ಎರಡನೇ ಇದರಲ್ಲಿ ಯಾರ್ಯಾರು ಇದಕ್ಕೆ ಅಡ್ಡಪಡಿಸಿದ್ರು ಅಂತ ಹೇಳ್ತೀನಿ. ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ವೆಂಕಟರಾಮಯ್ಯನವರು, ಗಾಣಗೇರ ವೆಂಕಟರಾಮಯ್ಯ ಮತ್ತು ವಸುಂಧರಾ ಭೂಪತಿಯವರು. ಈಗಾಗಲೇ ಯಾರು ಅಧಿಕಾರವನ್ನ ಇಲ್ಲ, ಅಧಿಕಾರ ಇಲ್ಲದೆ, ವ್ಯಾಪ್ತಿ ಇಲ್ಲದೆ, ಅಧಿಕಾರದ ವ್ಯಾಪ್ತಿ ಇಲ್ಲದೆ ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಮೊದಲನೇ ಬಾರಿಗೆ ಅಖಿಲ ಭಾರತ ಮೊದಲನೇ ಬಾರಿಗೆ ನೂರ ಹತ್ತು ವರ್ಷಗಳ ಇತಿಹಾಸದಲ್ಲಿರ್ತಕ್ಕಂತಹ, ಅದರಲ್ಲೂ ಸಹಿತ ಪರಂಪರೆ, ಕನ್ನಡ, ಕನ್ನಡ ತನವನ್ನ, ಕನ್ನಡ ಕನ್ನಡಿಗ ಕರ್ನಾಟಕದ ರಕ್ಷಣೆಯನ್ನು ಮಾಡತಕ್ಕಂಥ ಕನ್ನಡದ ಭಾಷೆ, ಕನ್ನಡದ ಸಾಹಿತ್ಯ, ಕನ್ನಡದ ಜಾನಪದ, ಕನ್ನಡದ ಸಂಸ್ಕೃತಿ, ಎಲ್ಲವನ್ನು ಸಂಸ್ಕೃತಿ ಇವೆಲ್ಲವುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಮತ್ತು ಬೆಳವಣಿಗೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರಿಂದ ಸ್ಥಾಪನೆ ಆಗಿರ್ತಕ್ಕಂಥ ನೂರ ಹತ್ತು ವರ್ಷಗಳ ಇತಿಹಾಸದಲ್ಲಿ ಇವರು ಇವರು ಶಾಶ್ವತವಾಗಿ ರದ್ದು ಮಾಡಿರ್ತಕ್ಕಂಥದ್ದಕ್ಕೆ ಕಪ್ಪು ಚುಕ್ಕೆಯನ್ನ ಮಾಡಿ ಹೊರ ಹೊರಡಿಸಿರ್ತಕ್ಕಂಥದ್ದು. ಜೊತೆಗೆ ಅವರ ಇತಿಹಾಸ, ಅವರ ಹೆಸರನ್ನ ಇತಿಹಾಸ ಯಾವತ್ತೂ ಬಹಳ ಕೆಟ್ಟ ದೃಷ್ಟಿಯಿಂದ ನೋಡ್ತಕ್ಕಂಥದ್ದು ಅನ್ನುವಂಥದ್ದು. ಹಾಗಾಗಿ ಒಬ್ಬ ಅಧಿಕಾರಿ ಅವರಿಗೆ ಡೆಪ್ಟಿ ರಿಜಿಸ್ಟ್ರಾರ್ ಉಪನಿಬಂಧಕರಾಗಿರ್ತಕ್ಕಂಥ ಅಧಿಕಾರಿಗೆ ಅಧಿಕಾರದ ವ್ಯಾಪ್ತಿನೇ ಇಲ್ಲ ಅಂತ ಕೋರ್ಟ್ ಸಹಿತ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ದುರುಪಯೋಗ ಮಾಡಿಕೊಂಡು ರದ್ದು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಜೊತೆಗೆ ವಸುಂಧರಾ ಭೂಪತಿಯವರು, ನಾನು ವೈಯಕ್ತಿಕವಾಗಿ ಹೇಳೋದಾದ್ರೆ ವಾಸ್ತವಿಕವಾಗಿ ನಾನು
ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದಾಗೆ ಇದು ಕನ್ನಡದ ಕಂಪು ಹಳ್ಳಿ ಹಳ್ಳಿಗಳಿಗೆ ಹೋಗಬೇಕು, ಎಲ್ಲ ಕನ್ನಡಿಗರಿಗೂ ಕೂಡ ಇದು ಮುಟ್ಟುವಂಥ ಕೆಲಸ ಆಗಬೇಕು, ಕನ್ನಡ ಬೆಳಿಬೇಕು, ಕನ್ನಡ ಉಳಿಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ಜಮಖಂಡಿಯ ಪ್ರತಿಷ್ಠಿತ ಕಲ್ಲಹಳ್ಳಿಯ ಸತ್ಯಕಾಮ್ ಅವರು ನಡೆದಾಡಿರ್ತಕ್ಕಂಥ ಒಂದು ಸ್ಥಳ, ಅಲ್ಲೇ ಅವರ ಸಾಹಿತ್ಯವನ್ನು ಅಭಿವೃದ್ಧಿ ಮಾಡಿರ್ತಕ್ಕಂಥವ್ರು, ಸಾಹಿತ್ಯವನ್ನು ಕೂಡ ಕೃಷಿ ಮಾಡಿರ್ತಕ್ಕಂಥ ಒಂದು ಸ್ಥಳ, ಆ ಸ್ಥಳದಲ್ಲಿ ಆಯೋಜನೆ ಮಾಡಬೇಕಂತೇಳಿ ಬಹಳ ವಿಶೇಷವಾಗಿ ಬಹಳ ಗೌರವಯುತವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ರಾಜ್ಯಾಧ್ಯಕ್ಷರು ಇವತ್ತು ಜಮಖಂಡಿಗೆ ಆಗಮಿಸಿ ಕಾರ್ಯಕ್ರಮವನ್ನು ನೆರವೇರಿಸಿದಾರಲ್ಲ, ಅದನ್ನ ಬಹಳ ನಾನು ವೈಯಕ್ತಿಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತು ಏನಪ್ಪಾ ಅಂದ್ರೆ, ಏನು ನಮ್ಮ ನಾಗರಾಜ್ ಅವರು, ಆರ್ಜಿಹಳ್ಳಿ ನಾಗರಾಜ್ ಅವರು ಇವತ್ತು ಒಂದು ಹೇಳಿಕೆಯನ್ನ ಕೊಡ್ತಾರೆ.
ಏನಂದ್ರೆ, ಕಲ್ಲಳ್ಳಿಯ ಕೊಂಪೆಯಲ್ಲಿ ನಡೆಯತಕ್ಕಂಥ ಈ ಸರ್ವಸಾಧಾರಣ ಸಭೆ, ಸರ್ವ ಸಾಮಾನ್ಯ ಸಭೆ ನಡೀತದ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳ್ತಾರೆ.
ಸರ್ವಸಾಮಾನ್ಯ.
ಅದರ ಜೊತೆಗೆ ಇವರು ಈ ನಡೀತಕ್ಕಂಥ ಒಂದು ಸಭೆ ಇದು ಸತ್ಯದ ಸಭೆಯಾ, ಇದು ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತದ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ನಮ್ಮ ಆರ್ ಜಿ ನಾಗರಾಜ್ ಹಳ್ಳಿ ಅವರು ಕೇಳಿದ್ದಾರೆ. ಅದಕ್ಕೆ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಾಗರಾಜ್ ಹಳ್ಳಿಯವರು ಕೂಡ ಮೊದಲಿಗೆ ಅವರು ಕನ್ನಡಿಗರು, ಬಹಳಷ್ಟು ಕನ್ನಡದ ಸೇವೆಗಳಲ್ಲಿ ಕಾರ್ಯಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಗಳನ್ನ ಮಾಡಿರ್ತಕ್ಕಂಥವ್ರು. ಅವರು ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಶ್ರೀಮತಿ ಎಚ್ ಎಲ್ ಪುಷ್ಪ ಅವರು, ಎಚ್ ಎಲ್ ಪುಷ್ಪ ಅವರು ಕರ್ನಾಟಕ ಲೇಖಕಿಯರ ರಾಜ್ಯ ಸಂಘದ ಅಧ್ಯಕ್ಷರಾಗಿ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಮೊನ್ನೆನೇ ಮಾರ್ಚ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಂದು ಕೊಂಡಜ್ಜಿ ಬಸಪ್ಪ ಸಭಾಭವನದಲ್ಲಿ ಬೆಂಗಳೂರಲ್ಲಿ ಅವ್ರದ್ದು ಕೂಡ ವಾರ್ಷಿಕ ಈ ಸರ್ವಸಾಧಾರಣ ಸಭೆ ನಡೀತು. ಆ ನಡೀತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಪದಾಧಿಕಾರಿಗಳಾಗಿರ್ಬೋದು, ಆ ಒಂದು ಸಂಘದ ಸಾಮಾನ್ಯ ಸದಸ್ಯರು ಕೂಡ ಆಗಿರ್ಬೋದು, ಅವರು ಪ್ರಶ್ನೆ ಮಾಡ್ತಾರೆ. ಏನಂದ್ರೆ, ಈ ಒಂದು ಸಂಘದ ಲೆಕ್ಕಗಳನ್ನ ತಾವೆಲ್ಲ ಕೊಡಬೇಕು, ಜೊತೆಗೆ ಈ ಸಂಘದ ವೈಖರಿ ಕೂಡ ತಾವು ಹೇಳಬೇಕು ಅಂತಕ್ಕಂಥ ಒಂದು ಪ್ರಶ್ನೆಗಳನ್ನ ಎತ್ತಿದಾಗ ಅಲ್ಲಿ ಆ ಲೇಖಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಎಲ್ ಪುಷ್ಪ ಅವರು ಈ ಲೆಕ್ಕಾಚಾರ ಕೊಡಕ್ಕಾಗಲ್ಲ, ನೀವು ಪದಾಧಿಕಾರಿಗಳು ಇದ್ರೂ ಕೂಡ ಇಲ್ಲಿ ಏನು ಲೆಕ್ಕ ಹೇಳ್ತೀವಿ ಅದೇ ಫೈನಲ್ಲು, ಅದು ಸರಿ ಐತೋ ತಪ್ಪಿಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಅದೇ ಸಭೆಯಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದನ್ನ ಇವತ್ತು ಸಂಯುಕ್ತ ಕರ್ನಾಟಕ ಮತ್ತು ವಿಜಯ ಪತ್ರಿಕೆ, ವಿಜಯವಾಣಿ ಪತ್ರಿಕೆಯಲ್ಲಿ ತಾವೆಲ್ಲ ನೋಡಿರ್ಬೋದು. ಹಾಗಾಗಿ ಈ ಎಚ್ ಎಲ್ ಪುಷ್ಪ ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ನಾವು ಇವತ್ತು ಹೇಳ್ಬೇಕಾಗ್ತದ ಪ್ರಮುಖವಾಗಿ. ಯಾಕಂದ್ರೆ ನಮ್ಮ ರಾಜ್ಯ ಸಂಘ ಮಾಡ್ತಕ್ಕಂಥ ಈ ಒಂದು ಕೆಲಸಕ್ಕೆ ಅವರು ಯಾವ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಯಾವ ರೀತಿ ವಿಚಾರಗಳನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ನೋಡಿದಾಗ ಇವತ್ತು ನಾಗರಾಜ್ ಹಳ್ಳಿಯವರು, ಹಳ್ಳಿಯವರ ಧರ್ಮಪತ್ನಿಯವರು ಇಂತಹ ಒಂದು ಹುದ್ದೆಯಲ್ಲಿ ಇದ್ದಂಥವ್ರು, ಅವರು ಪದಾಧಿಕಾರಿಗಳು ಅಲ್ಲಿ ರಾಜ್ಯ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಒಂದು ಲೆಕ್ಕಪತ್ರಗಳನ್ನ ಕೊಡುವುದಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿದಾರಲ್ಲ, ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದರ ಜೊತೆಗೆ ಇವ್ರು ಹೆಂಗ ಹೇಳ್ತಾರಪ್ಪ ಅಂದ್ರೆ, ಕಲ್ಲಳ್ಳಿಯಲ್ಲಿ, ಕಲ್ಲಳ್ಳಿಯ ಕೊಂಪೆಯಲ್ಲಿ ಈ ಒಂದು ಸಭೆ ನಡೀತಾ ಇದೆ, ಅದು ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾ ಇದೆ ಅಂತಕ್ಕಂಥ ಒಂದು ಮಾತನ್ನ ಹೇಳಿದಾಗ, ಕೊಂಪೆ ಅಂದ್ರೆ ಕಳಪೆ, ಮೂರ್ಖತನ, ಮೂರ್ಖರ ಜ್ಞಾನ ಅಂತಕ್ಕಂಥದ್ದು ನಾವು ಹೇಳಿದ್ದಾರೆ. ನಾವು ಇವತ್ತು ಜಮಖಂಡಿ ತಾಲೂಕಿನಿಂದ ಇದನ್ನು ನಾವು ಖಂಡಿಸ್ತೀವಿ. ಏನಪ್ಪಾ ಅಂದ್ರೆ, ಸತ್ಯಕಾಮರು ನಮ್ಮ ಕರ್ನಾಟಕದ ಹೆಮ್ಮೆಯ ಸಾಹಿತಿಗಳು. ಜೊತೆಗೆ ಇದೇ ಜಮಖಂಡಿಯಲ್ಲಿ ಅವರು ತಮ್ಮ ಸಾಹಿತ್ಯ ಕೃಷಿಯನ್ನ ಮಾಡಿರ್ತಕ್ಕಂಥವ್ರು. ಜಮಖಂಡಿಯ ಕಲ್ಲಳ್ಳಿಯಲ್ಲಿ ಅವ್ರದೇ ಆಗಿರ್ತಕ್ಕಂಥ ಒಂದು ಪ್ರತಿಷ್ಠಾನ ಇದೆ. ಅವರ ನೆನಪಿನಗೋಸ್ಕರ ಇವತ್ತು ಸಾಹಿತ್ಯ ಕ್ಷೇತ್ರಕ್ಕೆ ಸತ್ಯಕಾಮರ ಒಂದು ಚಿಂತನೆ ಹೋಗ್ಬೇಕನ್ನುವಂತ ಉದ್ದೇಶ ಇಟ್ಕೊಂಡು ಇವತ್ತು ಆ ಕಾರ್ಯಕ್ರಮ ಅಲ್ಲಿ ನಡೀತಾ ಇದೆ. ಅಲ್ಲಿ ಅವರು ಇಂಥ ಒಂದು ಕಲ್ಲಳ್ಳಿ.
ಬೆಂಗಳೂರು ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಜಮಖಂಡಿಯವರ ಸಹಯೋಗದಲ್ಲಿ ಹಮ್ಮಿಕೊಂಡಂತ
ಏನಂತ ಏನಂತ?
ಮಾಧ್ಯಮಗೋಷ್ಠಿಯಲ್ಲಿ ಉಪಸ್ಥಿತರಿದ್ದು
ಹಾಂ, ವಾ ವಾ.
ಮಾರ್ಗದರ್ಶಿ ಮಾತುಗಳನ್ನಾಡುವಂತ ನಮ್ಮೆಲ್ಲ ನಿಮ್ಮೆಲ್ಲರ ನೆಚ್ಚಿನ ರಾಜ್ಯಾಧ್ಯಕ್ಷರು
ಹಾಂ, ಮುರ್ಗೋಡ್ ಕಲ್ಯಾಣ ಮಂಟಪ ಹೋಗು. ಫೋನ ಇಲ್ಲಿ ಎತ್ತಲಿಕ್ಕಂದ್ರೆ ವಾಪಸ್ ಹಿಂದಕ್ಕೆ ಹಚ್ಚ, ಇಲ್ಲಿ ಐಬ್ಯಾಗ ಅದೇನಿ.
ಹಾಗೂ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಹೇಶ್ ಜೋಶಿ ಸರ್ ಅವರೇ, ಅವರೊಂದಿಗೆ ಆಗಮಿಸಿದ ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳು ಆದಂಥ ಸನ್ಮಾನ್ಯ Shri B N Patil Khan sir ಅವರೇ, ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಹಾಸಿಂ ಪೀರ್ ವಾಲಿಕರ್ ಸರ್ ಅವರೇ, ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಸವರಾಜ್ ಬಾಗೇನವರು ಸರ್ ಅವರೇ, ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದ ಸನ್ಮಾನ್ಯ Shri G K Talawar sir ಅವರೇ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೋಶಾಧ್ಯಕ್ಷ doctor C F Joshi sir ಅವರೇ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿಣಿ ಮಂಡಳಿಯ ಸದಸ್ಯರ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಅಬ್ರಂಜಿ ಸರ್ ಅವರೇ, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ತಳಕೆ ಸರ್ ಅವರೇ, ಉಪಸ್ಥಿತಿರುವಂಥ ಯಾವತ್ತು ಮಾಧ್ಯಮ ಸಹೋದರರೇ, ಸಾಹಿತಿಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು.
ಏ ಸ್ವಲ್ಪ ಹಿಂದರಿ ಸರ್ಲಿ, ಏನು ಕಾಣವಲ್ದು, ಏನು ಬರ್ತವೆ?
ಬಹಳಷ್ಟು
ಒಂದು ಇನ್ನೊಂದು ಈಟ್ ಹಿಂದೆ ಬರಲಿ.
ಇಲ್ಲ ಬರ್ರಿ.
ಈ ಎಲ್ಲ ಮಹನೀಯರನ್ನ ಈ ಮಾಧ್ಯಮ ಗೋಷ್ಠಿಗೆ ಹಾರ್ದಿಕವಾಗಿ ಸ್ವಾಗತಿಸುತ್ತಾ ಸಮೂಹ.
ಈ ಸಭೆ ಬಹಳ ಐತಿಹಾಸಿಕವಾದಂಥ ಸಭೆಯಾಗಿ ಇತಿಹಾಸದ ಪುಟದಲ್ಲಿ ಸೇರ್ಪಡೆಯಾಗುತ್ತದೆ. ವಿನಾಕಾರಣ ಅತೃಪ್ತ ಮನಸ್ಸುಗಳು ಗೊಂದಲವನ್ನು ಸೃಷ್ಟಿಸುತ್ತಿರುವುದು ಪತ್ರಿಕಾ ಮಾಧ್ಯಮದ ಎಲ್ಲ ಸಹೋದರರಿಗೆ ತಿಳಿದಿರುವಂಥ ವಿಷಯ. ಆದರೆ ಇವರೆಲ್ಲರೂ ಸಕಾರಾತ್ಮಕವಾಗಿ ಮಾನ್ಯ ಅಧ್ಯಕ್ಷರ ಹತ್ರ ಬಂದು ಸಲಹೆ ಸೂಚನೆಗಳನ್ನು ಕೊಟ್ಟು ಅಥವಾ ಲಿಖಿತ ಮೂಲಕ ಸಲಹೆ ಸೂಚನೆಗಳನ್ನು, ಮಾರ್ಗದರ್ಶನವನ್ನು ಕೊಟ್ಟಿದ್ರೆ ನಾವು ಈ ರಾಜ್ಯದ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು ಅದನ್ನು ಬಹಳ ಪ್ರೀತಿ ಮಮತೆಯಿಂದ ಅದನ್ನು ಸ್ವಾಗತವನ್ನು ಮಾಡಿಕೊಂಡು ಹೋದರು. ಆದರೆ ಹೊರಗಡೆ ಇದ್ದುಕೊಂಡು ಪ್ರತಿಯೊಂದು ಸ್ಥಳದ ಬಗ್ಗೆ ಬಹಳ ಹಗುರವಾಗಿ ಮಾತನಾಡಿ ಶತಮಾನದ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅವಮಾನ, ಅಪಮಾನ, ಅಗೌರವ ಮಾಡುವಂಥ ಕೆಲಸ ನಾಗರಾಜ್ ಆರ್ಜಿಹಳ್ಳಿಯವರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೂ ಹದಿಮೂರು ಜನ ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ ವಿನಾಕಾರಣ ವಿಷಯಗಳನ್ನು ಪ್ರಸ್ತಾವನೆ ಮಾಡಿ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ನಾವು ನಿಮ್ಮ ಸಲಹೆಗಳು ನಮಗೆ ಸ್ವಾಗತ. ಬೆಂಗಳೂರಿನಲ್ಲಿಯೇ ಕಚೇರಿ ಇದೆ, ಬನ್ನಿ ಅಲ್ಲಿ ಕೂತ್ಕೊಳ್ರಿ. ಮಾನ್ಯ ಅಧ್ಯಕ್ಷರು ನಿರಂತರವಾಗಿರ್ತಾರೆ ಅಲ್ಲಿ, ಅವ್ರ ಜೊತೆ ಸಂಪರ್ಕ ಮಾಡಿ, ಲಿಖಿತ ರೂಪದಲ್ಲಿ ಕೊಡಿ, ಮಾಹಿತಿ ಹಕ್ಕದಲ್ಲಿ ಕೇಳಿ, ಸಮರ್ಥವಾದಂಥ ಉತ್ತರವನ್ನು ಕೊಡ್ತೀವಿ. ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಬಂಧನೆ ಪ್ರಕಾರ ಕೆಲಸವನ್ನು ಮಾಡ್ತೀವಿ. ನಮ್ಮದೇ ಆದಂಥ ನಿಬಂಧನೆಗಳು ಇದರಲ್ಲಿ ಯಾವುದೂ ಇಲ್ಲ. ವೈಯಕ್ತಿಕ ಹಿತಾಸಕ್ತಿಯು ನಮ್ಮದಲ್ಲ. ಆ ಕಾರಣಕ್ಕಾಗಿ ಕಲ್ಲಳ್ಳಿಯ ಬಗ್ಗೆ ಇತಿಹಾಸವನ್ನು ಅರಿಯದ ಅವರುಗಳು ಬಹಳ ಹಗುರವಾಗಿ ಮಾತನಾಡಿ ಈ ಜಿಲ್ಲೆಯ, ಈ ತಾಲೂಕಿನ ಮನಸ್ಸುಗಳನ್ನು, ಕನ್ನಡದ ಮನಸ್ಸುಗಳಿಗೆ ಧಕ್ಕೆ ಮತ್ತು ನೋವುಂಟು ಮಾಡಿದ್ದು ತಮಗೆಲ್ಲರಿಗೂ ಆ ಪತ್ರಿಕೆ ಕೈಯಲ್ಲಿ ಕೊಟ್ಟಿರ್ತಕ್ಕಂಥ ಕೈಪಿಡಿಯಲ್ಲಿ ತಾವೆಲ್ಲರೂ ನೋಡಿಕೊಂಡಿದ್ದೀರಿ. ನಿನ್ನೆಯೂ ಸಹ ನಾವು ಒಂದು ಸಾಹಿತ್ಯ ಪರಿಷತ್ತು ಮೂಲೆ ಮೂಲೆಯಲ್ಲಿ, ಗಡಿ ಭಾಗಗಳಲ್ಲಿ ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ಹಗಲು ರಾತ್ರಿ ಕೆಲಸವನ್ನು ಮಾಡ್ತಾ ಇದ್ದೇವೆ, ಶಕ್ತಿ ಮೀರಿ. ಆದಾಗಲೂ ಇಂಥ ಕುಚೇಷ್ಟೆಯನ್ನು ಮಾಡ್ತಕ್ಕಂಥ ಸಾಹಿತಿಗಳನ್ನು ಅಂದುಕೊಳ್ಳುವುದು, ಹಿರಿಯರಾದವರು, ಪುಸ್ತಕಗಳನ್ನು ಬರೆದವರು, ಇಂಥವರು ಮಾತನಾಡಿದ್ದು ನಮಗೆ ಖಂಡಿತವಾಗಿಯೂ ನೋವಾಗಿದೆ. ಸಹೋದರ ಶಿವಾನಂದ ಶೆಲ್ಲಿಕೇರಿಯವರು, ಮಾನ್ಯ ಅಧ್ಯಕ್ಷರು ಈಗಾಗಲೇ ಹೇಳಿದ ಹಾಗೆ ನೋವಿನಿಂದ ಅದನ್ನು ಆ ರೀತಿಯಾಗಿ ಹೇಳಿದ್ದಾರೆ. ಸಭೆಯಲ್ಲಿ ನಿರ್ಣಯ ತೆಗೆದುಕೊಳ್ತೀವಿ ನಾವು. ಕಾರ್ಯಕಾರಿಣಿ ಸಮಿತಿ ನಾಲ್ಕನೇ ತಾರೀಕಿಗೆ ನಿಮ್ಮ ದರ್ಬಾರದ ಭವನದಲ್ಲಿದೆ. ಆ ಜನರು ಬಂದರೆ ಏನು ಮಾಡಬೇಕು ಅನ್ನುವುದನ್ನು ನಾವು ತೀರ್ಮಾನ ಮಾಡ್ತೀವಿ. ನಮಗೆ ಒಂದು ಅರ್ಜಿ ಒಬ್ಬ ಒಬ್ಬ ಯಾವುದಾದ್ರೂ ಒಬ್ಬ ಕನಿಷ್ಠ ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರಿಗಾದರೂ ಅವರ ಅಭಿಪ್ರಾಯಗಳನ್ನು ಪತ್ರದ ಮುಖಾಂತರ ತಿಳಿಸಬಹುದಾಗಿತ್ತು.